ನಮಸ್ತೆ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದು ಟೈಲರಿಂಗ್ ಸರ್ಟಿಫಿಕೇಟ್ನ ಯಾವ ರೀತಿ ಆನ್ಲೈನ್ ಅಪ್ಲೈ ಮಾಡೋದು ಅಂತ ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ. ಇದು ಸಿ ಎಸ್ ಸಿ ಐ ಡಿಯಲ್ಲಿ ಮಾಡೋವಂಥ ಸರ್ಟಿಫಿಕೇಟ್ ಆಗಿದೆ. ಇದು ಎಲ್ಲ ಕಡೆ ಕೂಡ ನಿಮಗೆ ವ್ಯಾಲಿಡಿಟಿ ಆಗುತ್ತೆ. ಒಂದು ಲೋನ್ಗಾಗಿರ್ಬೋದು, ಇಲ್ಲ ಒಂದು ಶಾಪ್ ಓಪನ್ ಮಾಡಿ ಅಲ್ಲಿ ಡಿಸ್ಪ್ಲೇಗೂ ಹಾಕಿರ್ಬೋದು, ಪ್ರತಿಯೊಂದು ಕೂಡ ಇದು ಯೂಸ್ ಆಗುತ್ತೆ. ಇದು ಕಾ ಗೌರ್ಮೆಂಟ್ ಸರ್ಕಾರದಿಂದನೇ ಕೊಡೋವಂಥ ಸರ್ಟಿಫಿಕೇಟ್ ಆಗಿರೋದ್ರಿಂದ ನಿಮ್ಗೆ ಎಲ್ಲ ಕಡೆಯೂ ಕೂಡ ಇದು ಯೂಸ್ ಆಗುತ್ತೆ. ಯಾವ ರೀತಿ ಆನ್ಲೈನಲ್ಲಿ ಅಪ್ಲೈ ಮಾಡೋದು ಹೇಗೆ, ಯಾವ ರೀತಿ ಇದನ್ನು ಎಕ್ಸಾಮ್ ಬರೆಯೋದು ಹೇಗೆ, ಇದಕ್ಕೊಂದು ಎಕ್ಸಾಮ್ ಕೂಡ ಇರುತ್ತೆ, ಎಕ್ಸಾಮ್ ಬರೆಯೋದು ಹೇಗೆ, ಯಾವ ರೀತಿ ಇದು ಸರ್ಟಿಫಿಕೇಟ್ ತೊಗೊಳೋದು ಅಂದ್ಬಿಟ್ಟು ಪ್ರತಿಯೊಂದು ಕೂಡ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ನಿಮ್ಮ ಹತ್ರ C S C I D ಇದ್ದರೆ ನಾನು ತೋರಿಸೋ ರೀತಿ ಥರ ನೀವು ವಿಡಿಯೋ ನೋಡಿಕೊಂಡು ನೀವು ಅಪ್ಲೈ ಮಾಡ್ಕೋಬೋದು. ಇಲ್ಲ ಅಂತಂದರೆ ನಾನು ನನಗೊಂದು ಮೆಸೇಜ್ ಹಾಕಿದ್ರೆ, ಕಮೆಂಟ್ ಮಾಡಿದ್ರೆ ನಾನೇ ನಿಮಗೆ ಪೂರ್ತಿಯಾಗಿ ಮಾಡಿ ಕೊಡ್ತೀನಿ, ಕಳಿಸ್ತೀನಿ ನಿಮಗೆ. ಓಕೆ ಅಲ್ಲ, ನಿಮ್ಮ ಹತ್ರ ನಿಮ್ಗೆ ಆಲ್ರೆಡಿ ಕಲ್ತಿರ್ತೀರ, ನಿಮ್ಮ ಹತ್ರ ಸರ್ಟಿಫಿಕೇಟ್ ಇರೋದಿಲ್ಲ, ಸರ್ಟಿಫಿಕೇಟ್ ಬೇಕು ಅಂದವರು ನನಗೆ ಒಂದು ಮೆಸೇಜ್ ಹಾಕಿದ್ರೆ, ಕಮೆಂಟ್ ಹಾಕಿದ್ರೆ ನಾನು ಮಾಡಿಕೊಡ್ತೀನಿ. ಓಕೆ ಅಲ್ವಾ? ಬನ್ನಿ, ಇವಾಗ ನಿಮ್ಮ C S C I D ಇದೆ, ಲಾಗಿನ್ ಆಗಬೇಕಾಗುತ್ತೆ. ನಾನು ಲಾಗಿನ್ ಆಗಿದೆ ತೋರಿಸ್ತಾ ಇಲ್ಲ, ಲಾಗಿನ್ ಆಗಿದ್ದೀನಿ ನಾನು. ಲಾಗಿನ್ ಆದಮೇಲೆ ಕೆ ಮೇಲ್ಗಡೆ ಸರ್ಚ್ ಬಟನಲ್ಲಿ ನಾನು ಸರ್ಚಲ್ಲಿ ಹಾಕ್ತಾಯಿದ್ದೀನಿ ಸಿವಿಂಗ್ ಆ್ಯಂಡ್ ಟೈಲರಿಂಗ್ ಕೋರ್ಸ್ ಅಂತ ಹಾಕ್ತಾಯಿದ್ದೀನಿ. ಹಾಕಿದ ತಕ್ಷಣ ನಿಮಗೆ ಒಂದಷ್ಟು ಆಪ್ಷನ್ಸ್ ಓಪನ್ ಆಗುತ್ತೆ. ಅದರಲ್ಲಿ ನೋಡ್ತಾ ಇರೋ ಸಿವಿಂಗ್ ಆ್ಯಂಡ್ ಟೈಲರಿಂಗ್ ಕೋರ್ಸ್ ಅಂತ ಸೆಲೆಕ್ಟ್ ಮಾಡ್ಕೊ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಆಗಿದ ತಕ್ಷಣ ನೋಡ್ತಾ ಇರೋ ನೆಕ್ಸ್ಟ್ ಪೇಜ್ ಓಪನ್ ಆಯಿತು. ಇಲ್ಲಿ sewing and tailoring course ರಿಜಿಸ್ಟ್ರೇ ರಿಜಿಸ್ಟ್ರೇಷನ್ ಅಂತ ಅಂದ್ಬಿಟ್ಟು ಓಪನ್ ಆಯಿತು. ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ನನಗೆ ವಾಯ್ಸ್ ಹುಷಾರಿಲ್ಲದೆ ಇರೋದ್ರಿಂದ ವಾಯ್ಸ್ ಸ್ವಲ್ಪ ಚೇಂಜ್ ಆಗಿದೆ, ಅಂದರೆ ಕೋಲ್ಡ್ ಆಗಿರೋದ್ರಿಂದ ಏನು ಬೇಜಾರು ಮಾಡಿಕೊಂಡ್ರೆ ಪೂರ್ತಿಯಾಗಿ ವೀಡಿಯೋ ನೋಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಒತ್ತಿ, ಯಾಕೆಂದರೆ ನನ್ನ ಹೊಸ ವೀಡಿಯೋಸ್ ನಿಮಗೆ ಫಸ್ಟಾಗಿ ಶೋ ಆಗುತ್ತೆ ಅಂತ ಹೇಳ್ತಾ ಬನ್ನಿ ಇಲ್ಲಿ ಸ್ಟಾರ್ಟ್ ಮಾಡೋಣ. ಸ್ವಿಮ್ಮಿಂಗ್ ಆ್ಯಂಡ್ ಟೈಲರಿಂಗ್ ಕೋರ್ಸ್ ಅಂತ ಇದೆಯಲ್ಲ, ಇಲ್ಲಿ ಕೆಳಗಡೆ ನೀವು first Mister and Missus select ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ವಿ ಎಲ್ ಸ್ಟೇಟನ್ನ ಸೆಲೆಕ್ಟ್ ಮಾಡ್ಕೋಬೇಕು, ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ full name of the candidate, ಏನು ನಿಮ್ಮ ಆಧಾರ್ ಕಾರ್ಡಲ್ಲಿ ಯಾರು ಕ್ಯಾಂಡಿಡೇಟ್ ಅಂದರೆ ಯಾರಿಗೆ ಅಪ್ಲೈ ಮಾಡ್ತಾರೆ ಅವ್ರದ್ದು ಆಧಾರ್ ಕಾರ್ಡ್ ತೊಗೊಂಡು ಅದರಲ್ಲಿರೋ ಥರನೇ ನಿಮ್ಮ ಹೆಸರನ್ನ ಅಲ್ಲಿ ಟೈಪ್ ಮಾಡಬೇಕಾಗತ್ತೆ. ಅದಾದಮೇಲೆ ಮೊಬೈಲ್ ನಂಬರ್, ಅವ್ರ ಮೊಬೈಲ್ ನಂಬರ್ನ ಅಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಅದಾದಮೇಲೆ ಇಮೇಲ್ I D, email I ಡಿನ ಕರೆಕ್ಟಾಗಿ ಹಾಕೋಬೇಕಾಗತ್ತೆ. ಯಾಕೆಂದರೆ ಇಮೇಲ್ I ಡಿಗೆ ಒಂದು ಮೆಸೇಜ್ ಹೋಗುತ್ತೆ, ಆ ಮೆಸೇಜಿಂದನೇ ನಿಮಗೆ ಆ ಎಕ್ಸಾಮ್ನ ಬರೀಬೇಕಾಗಿರತ್ತೆ. ಅದಕ್ಕೋಸ್ಕರ ಇಮೇಲ್ I ಡಿನ ಕರೆಕ್ಟಾಗಿ ನೀವು ಫಿಲ್ ಮಾಡಬೇಕಾಗತ್ತೆ. ಕ್ಯಾಂಡಿಡೇಟ್ದೇ ಹಾಕೋಬೋದು, ಹಾಕ್ಕೊಂಡು ಅವರ ಫೋನಲ್ಲೇ ನೀವು ಇದನ್ನ ಮಾಡಬೇಕಾಗುತ್ತೆ. ನೋಡ್ತಾ ಇಲ್ಲ, ಇಲ್ಲಿ ಇಮೇಲ್ I D ಎರಡು ಸಲ ಕೇಳಿದೆ ಅಂತಂದರೆ ಒಂದು ತಪ್ಪಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ಎರಡು ಸಲ ಇಮೇಲ್ I ಡಿನ ಕೇಳಿದೆ. Confirm first email I D ಹಾಕಬೇಕಾಗುತ್ತೆ, ಮತ್ತು ಇನ್ನೊಂದು ಸಲ ಕನ್ಫರ್ಮ್ ಇಮೇಲ್ I D ಅಂತ ಮತ್ತು ಅದನ್ನೇ ಕೂಡ ಹಾಕ್ಕೋಬೇಕಾಗತ್ತೆ. ಅದಾದಮೇಲೆ ಜೆಂಡರ್ ಕೇಳ್ತಾ ಇದೆ, ನೀವು ಫೀಮೇಲೋ ಮೇಲೋ ಅಲ್ಲ ಹಾಕ್ಕೋಬೇಕಾಗತ್ತೆ. ಅದಾದಮೇಲೆ ಡೇಟ್ ಆಫ್ ಬರ್ತ್, ನಿಮ್ಮ ಡೇಟ್ ಆಫ್ ಬರ್ತ್ನ ಇಲ್ಲಿ ಫಿಲ್ ಮಾಡಬೇಕು. ಅದಾದಮೇಲೆ ಗಾರ್ಡಿಯನ್ ನೇಮ್ ಕೇಳ್ತಾ ಇದೆ. ಗಾರ್ಡಿಯನ್ ನಿಮ್ಮ ಮದುವೆ ಆಗಿದ್ದರೆ ಹಸ್ಬೆಂಡ್ ನೇಮ್ ಹಾಕಿ, ಇಲ್ಲ ಅಂತಂದರೆ ನಿಮ್ಮ ಫಾದರ್ ನೇಮ್ ಹಾಕಬೇಕಾಗತ್ತೆ ಇಲ್ಲಿ. ಅದಾದಮೇಲೆ ಸ್ಟೇಟು, ನಿಮ್ಮ ಸ್ಟೇಟು, ಡಿಸ್ಟಿಕ್ಕು, ಬ್ಲಾಕು ಪ್ರತಿಯೊಂದು ಕೂಡ ಇಲ್ಲಿ ಅಪ್ಡೇಟ್ ಆಗುತ್ತೆ. ನಿಮ್ಮ ಅಡ್ರೆಸ್ ಏನು ಅಡ್ರೆಸ್ ಇದೆಯೋ ಪ್ರತಿಯೊಂದು ಕೂಡ, ಆಧಾರ್ ಕಾರ್ಡಲ್ಲಿ ಏನು ಅಡ್ರೆಸ್ ಇದೆಯೋ ಪ್ರತಿಯೊಂದು ಕೂಡ ಇಲ್ಲಿ ಫಿಲ್ ಮಾಡಬೇಕಾಗತ್ತೆ. ಬ್ಲಾಕು, ವಿಲೇಜು, ಪಿನ್ ಕೋಡು, ಅಡ್ರೆಸ್ನ ಕೇಳ್ತಾ ಇದೆ. ನೆಕ್ಸ್ಟು ಅಡ್ರೆಸ್ನ ಪೂರ್ತಿಯಾಗಿ ಟೈಪ್ ಮಾಡ್ಕೋಬೇಕಾಗತ್ತೆ. ಪೂರ್ತಿ ಅಡ್ರೆಸ್ ಟೈಪ್ ಆದಮೇಲೆ ಇಲ್ಲಿ ನೆಕ್ಸ್ಟ್ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಅಂತ ಕೇಳ್ತಾ ಇದೆ, ಏನೋ ಡಿಸ್ಯಾಬಿಲಿಟಿ ಇದೆಯಾ ನಿಮಗೆ ಅಂತ ಅಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಎಸ್ ಆರ್ ನೋ ಅಂತ, ಎಸ್ ಅಂತ ಇದ್ದರೆ ಎಸ್ ಅಂತ ಹಾಕಿ, ಇಲ್ಲ ಅಂತ ಅಂದರೆ ಇಲ್ಲ ಅಂತ ಹಾಕಿ. ಅದಾದಮೇಲೆ ಹೈಯರ್ ಎಜುಕೇಷನ್, ನಿಮ್ಮದು ಹೈಯರ್ ಎಜುಕೇಷನ್ ಏನಾಗಿದೆ, ಹೈ ಏನಾಗಿರ್ಬೋದು ಅಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಟೆಂತ್ ಆಗಿರ್ಬೋದು, ಗ್ರ್ಯಾಜುಯೇಷನ್ ಆಗಿರ್ಬೋದು, ಡಿಪ್ಲೊಮೊ ಏನಾಗಿದೆಯೋ ನೀವು ಅಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ನಿಮ್ಮ ಲ್ಯಾಂಗ್ವೇಜ್ ಯಾವ್ದು ಬೇಕು ನಿಮಗೆ ಅದು ಸೆಲೆಕ್ಟ್ ಕೇಳ್ತಾ ಇದೆ. ನಿಮಗೆ ಕನ್ನಡನೂ ಇದೆ, ಪ್ರತಿಯೊಂದು ಲ್ಯಾಂಗ್ವೇಜು ಇದೆ. ನೀವು ಸೆಲೆಕ್ಟ್ ಮಾಡ್ಕೊಂಡು ಸಬ್ಮಿಟ್ ಅಂತ ಇತ್ತಲ್ಲ ಕೆಳಗಡೆ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೋಡ್ತಾ ಇರ್ಬೋದು ನೆಕ್ಸ್ಟ್ ಪೇಮೆಂಟ್ಗೆ ಹೋಗುತ್ತೆ. ನಿಮ್ಮ ಸಿ ಎಸ್ ಸಿ ಐ ಡಿಯಲ್ಲಿ ಪೇಮೆಂಟ್ ದುಡ್ಡು ಅಮೌಂಟ್ ಇದ್ದೇ ಇಲ್ಲಿ ಕಟ್ಟಾಗೋದು. ವ್ಯಾಲೆಟಲ್ಲಿ ದುಡ್ಡು ಇರಬೇಕು, ಸಿ ಎಸ್ ಸಿ ವ್ಯಾಲೆಟಲ್ಲಿ ದುಡ್ಡು ಇರಬೇಕಾಗತ್ತೆ. ಇಲ್ಲಿ ಪಾಸ್ವರ್ಡ್ನ ಹಾಕ್ಕೊಂಡು ವ್ಯಾಲೆಟ್ ಪಿನ್ ಕೋಡ್ ಹಾಕಿದ್ರೆ ನಿಮಗೆ ಡೈರೆಕ್ಟಾಗಿ ಪೇಮೆಂಟ್ ಕಟ್ಟಾಗುತ್ತೆ. ಸಿ I C I ಡಿಯಿಂದ payment ಕಟ್ಟಾಗುತ್ತೆ. ನೋಡಿದಲ್ಲ, ನಿಮಗೆ ಇಲ್ಲಿ ಅಮೌಂಟ್ ಬಂದು ಐನೂರು ರೂಪಾಯಿ ಅಂದರೆ four ninety nine rupees amount ಆಗುತ್ತೆ. ಆದರೆ ನಿಮಗೆ ರಿಯಲಿ ಅದು ಕಟ್ಟಾಗೋದು ಬಂದು two eighty five rupees cut ಆಗ ಕಟ್ಟಾಗುತ್ತೆ ಇದು. ಈ ಥರ ಅಕ್ನಾಲೇಜ್ಮೆಂಟ್ ಪೇಮೆಂಟ್ ಆದಮೇಲೆ ಸಬ್ಮಿಟ್ ಕೊಟ್ಟರೆ ನೋಡ್ತಾ ಇರೋದು ನಿಮ್ಮ ಅಕ್ನಾಲೇಜ್ಮೆಂಟ್ ಈ ಥರ ಜನ್ರೇಟ್ ಆಗುತ್ತೆ. Sewing tailoring course transaction successful ಆಗಿದೆ. ಲಾಗಿನ್ ಕ ನಿಮ್ಮ ಇಮೇಲ್ I ಡಿಗೆ ಲಾಗಿನ್ ಆಗಿ ನಿಮ್ಮ ಎಕ್ಸಾಮ್ ಬರೀಬೇಕು. ಇಲ್ಲಿ ಇವಾಗ ಇಮೇಲ್ I ಡಿಗೆ ಹಾಕಿ ಸಕ್ಸಸ್ಫುಲ್ ಆಗಿದೆ. ಈ ಸರ್ಟಿಫಿಕೇಟ್ನ ಒಂದು ಪ್ರಿಂಟೌಟ್ ಕೂಡ ನೀವು ತೆಗೆದಿಟ್ಕೋಬೇಕಾಗತ್ತೆ, ಇಲ್ಲ ಸೇವ್ ಕೂಡ ಮಾಡಿಟ್ಕೋಬೇಕಾಗತ್ತೆ. ಇದು ಮುಂದೆ ನೆಕ್ಸ್ಟ್ಗೆ ಬೇಕಾಗುತ್ತೆ, ಅದಕ್ಕೋಸ್ಕರ ಇದನ್ನ ಹಾಗೆ ಸೇವ್ ಮಾಡಿಟ್ಕೋಬೇಕು, ಇಲ್ಲ ಒಂದು ಪ್ರಿಂಟೌಟ್ನ ತಗೋಬೇಕಾಗತ್ತೆ. ಇದಾದಮೇಲೆ ನೆಕ್ಸ್ಟ್ ಬಂದರೆ ನಿಮ್ಮ ಇಮೇಲ್ I D open ಮಾಡಬೇಕಾಗತ್ತೆ. ಇಮೇಲ್ I D ನೋಡ್ತಾ ಇರ್ಬೋದು, ನಾನಿಲ್ಲಿ ಸಿಸ್ಟಮಲ್ಲೇ ಓಪನ್ ಮಾಡಿರೋದ್ರಿಂದ ಇಲ್ಲಿ ಫಸ್ಟು ಆಪ್ಷನ್ನು ನೋಡ್ತಾ ಇಲ್ಲ. ಫಸ್ಟ್ ಒಂದೇ ಇಲ್ಲಿ ಉಷಾ ಸಿಲಾಯಿ ಆ್ಯಪ್ ಅಂತ ಓಪನ್ ಆಗಿದೆ. ಇಲ್ಲಿ ರಿಜಿಸ್ಟ್ರೇಷನು ಯೂಸರ್ ರಿಜಿಸ್ಟ್ರೇಷನ್ ಅಂತ ಅಂದ್ಬಿಟ್ಟು ಸಿಲ ಉಷಾ ಸಿಲಾಯಿ ಅಂತ ಅಂದ್ಬಿಟ್ಟು ಬಂದಿದೆ ಒಂದು ಮೆಸೇಜು. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಗೂಗಲ್ ಪ್ಲೇ ಸ್ಟೋರಲ್ಲಿ ಹೋಗಿ ಒಂದು ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಉಷಾ ಸಿಲಾಯಿ ಅನ್ನೋ ಆ್ಯಪ್ನ ಡೌನ್ಲೋಡ್ ಮಾಡಬೇಕಾಗತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಆ್ಯಪ್ಗೆ ಹೋಗುತ್ತೆ. ಸ್ಟೆಪ್ ಬೈ ಸ್ಟೆಪ್ ಕೂಡ ಯಾವ ರೀತಿ ಮಾಡೋದು ಅಂತ ಕೂಡ ಇಲ್ಲಿ ವಿವರವಾಗಿ ತಿಳಿಸೋರೆ. ಬನ್ನಿ, ನಾನು ಫೋನಲ್ಲಿ ತೋರಿಸ್ತೀನಿ, ನಿಮ್ಮ ನಾನು ಫೋನಲ್ಲಿ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ತೋರಿಸ್ಕೊಡ್ತಾ ಹೋಗ್ತೀನಿ. ನೋಡ್ತಾ ಇದ್ವಿ, ನಾನು ಫೋನಲ್ಲಿ ಇಮೇಲ್ I ಡಿನ ಓಪನ್ ಮಾಡೀನಿ. ಇಮೇಲಲ್ಲಿ ಓಪನ್ ಮಾಡಿದ ತಕ್ಷಣ ನೋಡಿ, ಈ ಮೆಸೇಜ್ ಸೇಮ್ ಮೆಸೇಜ್ ಇಲ್ಲಿ ಕಾಣ್ತಾ ಇದೆ. ಫಸ್ಟ್ ಒಂದಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಡೈರೆಕ್ಟಾಗಿ ಪ್ಲೇಸ್ಟೋರ್ಗೆ ಹೋಗುತ್ತೆ. ಅಲ್ಲಿ ಉಷಾ ಸ ಸಿಲಾಯಿ ಅಂತ ಇದೆಯಲ್ಲ, ಆ ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೇಕು ಅಂತ ಕೇಳ್ತಾ ಇದೆ. ನಾನು ಡೌನ್ಲೋಡ್ ಮಾಡ್ಕೊತಾ ಇದ್ದೀನಿ. ಅಂದರೆ ನಿಮ್ಮ ಫೋನಲ್ಲಿ ಡೌನ್ಲೋಡ್ ಇಲ್ಲ ಅಂದರೆ ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಡೌನ್ಲೋಡ್ ಆದಮೇಲೆ ಓಪನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಓಪನ್ ಮೇಲೆ ಕ್ಲಿಕ್ ಆಗಿದ ತಕ್ಷಣ ಆ್ಯಪ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ನಿಮ್ಮ ಲ್ಯಾಂಗ್ವೇಜ್ ಯಾವುದು ನಿಮಗೆ ಲ್ಯಾಂಗ್ವೇಜು ಕಂಫರ್ಟ್ ಆಗುತ್ತೆ ಅದನ್ನ ಸೆಲೆಕ್ಟ್ ಮಾಡಿಕೊಂಡು ಸೇವ್ ಕೊಡಬೇಕಾಗುತ್ತೆ. ಸೇವ್ ಕೊಟ್ಟಿದ ತಕ್ಷಣ ನಿಮ್ಮ ಹೆಸರು ನೆಕ್ಸ್ಟ್ ಹೋಗುತ್ತೆ. ಇಲ್ಲಿ ನಿಮ್ಮ ಹೆಸರು ಮತ್ತು ನಿಮ್ಮ ಮೊಬೈಲ್ ನಂಬರ್ನ ಕೇಳ್ತಾ ಇದೆ. ಇಲ್ಲಿ ನಿಮ್ಮ ಹೆಸರು ಹಾಕ್ಕೊಂಡು ಮೊಬೈಲ್ ನಂಬರ್ನ ಹಾಕಿ ಇಲ್ಲಿ ಓಕೆ ಅಂತ ಕೇಳ್ತಾ ಇದ್ದಿಲ್ಲ, ಓಕೆ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ತಕ್ಷಣ ನೆಕ್ಸ್ಟ್ ಆ್ಯಪ್ಗೆ ಹೋಗುತ್ತೆ. ಅಂದರೆ ಆ್ಯಪಲ್ಲಿ ಏನೆಲ್ಲ ಸರ್ವಿಸ್ ಇದೆ ಇಲ್ಲಿ ನೋಡ್ತಾ ಇರ್ಬೋದು. ಪ್ರತಿಯೊಂದು ಕೂಡ ಇಲ್ಲಿ ತೋರಿಸ್ತಾ ಇದೆ ಈ ಆ್ಯಪಲ್ಲಿ. ಇಲ್ಲಿ ಮೇಲ್ಗಡೆ ಒಂದು ಚಿಕ್ಕದೊಂದು ಬಟನ್ ನೋಡ್ತಾ ಇಲ್ಲ, ಶೇರ್ ಬಟನ್ ಅಂತ. ಶೇರ್ ಮತ್ತು ಪಕ್ಕದಲ್ಲೇ ಒಂದು ಫೈಲ್ ಕಾಣ್ತಾ ಇದೆ. ಆ ಫೈಲ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಇಲ್ಲಿ ನೋಡೋದಲ್ಲ, ಆ ಫೈಲ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಇಮೇಲ್ I D ಕೇಳ್ತಾ ಇದೆ. ನಿಮ್ಮ ಇಮೇಲ್ I ಡಿನ ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಸಿ ಎಸ್ ಸಿ ಸೆಂಟರಲ್ಲಿ ಅಂದರೆ ನೀವು ಅವಾಗ ಏನು ರಿಜಿಸ್ಟರ್ ಮಾಡಬೇಕಾದ್ರೆ ನಿಮ್ಮ ಇಮೇಲ್ I D ಕೊಟ್ಟಿತ್ತು, ಆ ಇಮೇಲ್ I ಡಿನ ಇಲ್ಲಿ ಟೈಪ್ ಮಾಡ್ಕೋಬೇಕಾಗತ್ತೆ. ಟೈಪ್ ಮಾಡಿಬಿಟ್ಟು ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಅಂತ ಹಾಕಿದ ತಕ್ಷಣ ನೆಕ್ಸ್ಟು ಇಲ್ಲಿ ಒ ಟಿ ಪಿ ಕೇಳ್ತಾ ಇದೆ. ಒ ಟಿ ಪಿ ನಿಮ್ಮ ಇಮೇಲ್ I D ಏನು ಇವಾಗ ಇಮೇಲ್ I D ಹಾಕಿರೋ ಆ ಇಮೇಲ್ I ಡಿಗೆ ನಾಲ್ಕು ನಂಬರ್ ಒ ಟಿ ಪಿ ಹೋಗುತ್ತೆ. ಆ ಈ ಒ ಟಿ ಪಿನ ಇಲ್ಲಿ ಹಾಕ್ಕೊಂಡು ಮತ್ತು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ನಿಮ್ಮ ಹೆಸರು ಮತ್ತು ನಿಮ್ಮ ಇಮೇಲ್ I D ತೋರಿಸ್ತಾ ಇದೆ ಇಲ್ಲಿ. ನೆಕ್ಸ್ಟ್ ಅಂತ ಕೊಡಬೇಕು. ನೆಕ್ಸ್ಟ್ ಅಂತ ಕೊಟ್ಟಿದ ತಕ್ಷಣ ಇಲ್ಲಿ ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೋಬೇಕು. ಪಾಸ್ವರ್ಡು ಕ್ಯಾಪಿಟಲ್ಲು, ಸ್ಮಾಲು ಮತ್ತು ಸ್ಪೆಷಲ್ ಕ್ಯಾರೆಕ್ಟರು ಮತ್ತು ನಂಬರ್ ಇಷ್ಟು ಮಿಕ್ಸ್ ಆಗಿ ಒಂದು ಪಾಸ್ವರ್ಡ್ನ ಕೊಡಬೇಕಾಗತ್ತೆ. ಪಾಸ್ವರ್ಡ್ನ ಎಂಟ್ರಿ ಮಾಡಿ ಕನ್ಫರ್ಮ್ ಪಾಸ್ವರ್ಡ್ನ ಅಲ್ಲಿ ಮತ್ತೆ ಟೈಪ್ ಮಾಡಿ ಮತ್ತು ಸಬ್ಮಿಟ್ ಕೊಡಬೇಕಾಗತ್ತೆ. ಸಬ್ಮಿಟ್ ಕೊಟ್ಟಿದ ತಕ್ಷಣ ನೆಕ್ಸ್ಟ್ ನಿಮಗಿಲ್ಲಿ ಕ್ರಿಯೇಟ್ ಸಕ್ಸಸ್ಫುಲ್ ಆಗಿ ನಿಮ್ಮದು ಪಾಸ್ವರ್ಡು ಕ್ರಿಯೇಟ್ ಜನ್ರೇಟ್ ಆಗಿದೆ. ನೋಡ್ತಾ password has been generated successfully, kindly login to start ಅಂತ ಕೇಳ್ತದೆ. ಇವಾಗ ಇಲ್ಲಿ ಇಮೇಲ್ I ಡಿನ ಹಾಕ್ಕೊಂಡು ಮತ್ತೆ ಇಲ್ಲಿ ನಿಮ್ಮ ಪಾಸ್ವರ್ಡ್ ಏನು ಕ್ರಿಯೇಟ್ ಮಾಡ್ತಾರೆ ಪಾಸ್ವರ್ಡ್ ಹಾಕಿ ಲಾಗಿನ್ ಆಗಬೇಕಾಗುತ್ತೆ. ನಿಮ್ಮ ಇಮೇಲ್ I ಡಿನ ಲಾಗಿನ್ ಆಗಬೇಕಾಗುತ್ತೆ. ಇಲ್ಲಿ ಲಾಗಿನ್ ಆಗಿ ನೆಕ್ಸ್ಟ್ ಇಲ್ಲಿ ಇಲ್ಲಿ ತೋರಿಸ್ತಾ ಇದೆ ನಿಮ್ಮ ಕ್ಯಾಂಡಿಡೇಟ್ I D number, ಹೆಸರು, email I D, mobile number ಪ್ರತಿಯೊಂದು ತೋರಿಸ್ತಾ ಇದೆ. ಇಲ್ಲಿ let's start the assignment ಆಗಿ ಏನಂತ ಇದೆಯಲ್ಲ ಅಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ. ಫಸ್ಟ್ ಒನ್ನು ರೆಡ್ ಮಾರ್ಕ್ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಎಕ್ಸಾಮ್ ಬರೆಯೋದಕ್ಕೆ, ಎಕ್ಸಾಮ್ ತೊಗೊಳೋದಕ್ಕೆ. ಇಲ್ಲ ಆದಮೇಲೆ ಇಲ್ಲಿ ಚೆಕ್ ಬಾಕ್ಸ್ ಇದೆಯಲ್ಲ ಚಿಕ್ಕದು, ಆ ಚೆಕ್ ಬಾಕ್ಸ್ನ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿ ಸ್ಟಾರ್ಟ್ ಅಸೈನ್ಮೆಂಟ್ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನಿಮಗೆ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಎಕ್ಸಾಮ್ ಪ್ರತಿಯೊಂದು ನನಗೆ ತಿಳಿದಿರೋ ಪ್ರಕಾರ ನನಗೆ ಅದ್ರ ಬಗ್ಗೆ ಸ್ವಲ್ಪ ನಾಲೆಜ್ ಇರೋದ್ರಿಂದ ನಾನು ಪ್ರತಿಯೊಂದು ಕೂಡ ನಾನು ಲೈವಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಪ್ರತಿಯೊಂದು ಕ್ವಶನ್ಸ್ ಕೂಡ ನಿಮ್ಗೇನಾದರೂ ಗೊತ್ತಿದ್ದರೆ ನೀವು ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ನನಗೆ ನನಗೆ ಗೊತ್ತಿರೋದನ್ನ ನಾನು ಡೈರೆಕ್ಟಾಗಿ ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಮೂರು ಅಟೆಂಪ್ಟ್ ಇದೆ. ಆ ಮೂರು ಅಟೆಂಪ್ಟಲ್ಲಿ ನೀವು ಇದನ್ನ ಪಾಸ್, ಎಕ್ಸಾಮ್ನ ಪಾಸ್ ಆಗಬೇಕಾಗತ್ತೆ. ಸೆಕೆಂಡ್ಸು ಕೂಡ ಓಡ್ತಾ ಇದೆ. ಒಂದು ಎಕ್ಸಾಮ್ ಒಂದು ಕ್ವಶನ್ಸ್ಗೆ ಎಷ್ಟು ಅಲ್ಲಿ ರಿಮೈನಿಂಗ್ ಟೈಮ್ಸ್ ಕೂಡ ಓಡ್ತಾ ಇದೆ. ಒಂದು ಕ್ವಶನ್ಗೆ ಟೈಮು, ಆ ಟೈಮ್ ಒಳಗಡೆ ನೀವು ಆಪ್ಷನ್ನ ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಬಟನ್ ಹೋಗಬೇಕಾಗುತ್ತೆ. ಇಲ್ಲಾಂದರೆ ಅದು ಇದಾಗುತ್ತೆ. ಅಷ್ಟು ಪ್ರತಿಯೊಂದು ಐವತ್ತು ಕ್ವಶನ್ಸ್ ಇರುತ್ತೆ. ನೋಡ್ತಾ ಇರ್ಬೋದು, ಕ್ವಶನ್ನು ಫಿಫ್ಟಿಗೆ ಮಾರ್ಕ್ಸ್ ಇರುತ್ತೆ. ಫಿಫ್ಟಿ ಕ್ವಶನ್ಸು ಒಂದೊಂದು ಮಾರ್ಕ್ಸ್ ಒಂದೊಂದಕ್ಕೆ ಅಂತ ಅಂದ್ಬಿಟ್ಟು ಪ್ರತಿಯೊಂದು ನೀವು ಆಪ್ಷನ್ಸ್ನ ಸೆಲೆಕ್ಟ್ ಮಾಡ್ಕೊಂಡು ನೆಕ್ಸ್ಟ್ ಬಟನ್ಗೆ ನೆಕ್ಸ್ಟ್ ನೆಕ್ಸ್ಟ್ ಅಂತ ಕೊಡ್ತಾ ಹೋಗಬೇಕು. ಆಪ್ಷನ್ ಸೆಲೆಕ್ಟ್ ಮಾಡ್ಕೊಂಡು ಕ್ವಶನ್ ಓದಬೇಕಾಗತ್ತೆ. ಆಪ್ಷನ್ ಸೆಲೆಕ್ಟ್ ಮಾಡಿ ಕ್ವಶನ್ ಆನ್ಸರ್ ಸೆಲೆಕ್ಟ್ ಮಾಡಿ ಆ ಆನ್ಸರ್ನ ಸೆಲೆಕ್ಟ್ ಮಾಡಿಬಿಟ್ಟು ಅದಾದಮೇಲೆ ನೆಕ್ಸ್ಟ್ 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 ಅಂತ ಕೊಡ್ತಾ ಹೋಗಬೇಕಾಗತ್ತೆ. ನನಗೆ ಗೊತ್ತಿರೋಂಥ ಆನ್ಸರ್ನ ನಾನಿಲ್ಲಿ ಡೈರೆಕ್ಟಾಗಿ ನಿಮಗೆ ಶೋ ಕೂಡ ತೋರಿಸ್ತಾ ಇದ್ದೀನಿ. ಇದಾದಮೇಲೆ ಲಾಸ್ಟು ಸೇಮ್ ಕ್ವಶನ್ಸೇ ಕೊಡ್ತಾರೆ ಅಂತ ನನಗೆ ಗ್ಯಾರಂಟಿ ಹೇಳೋಕ್ಕಾಗಲ್ಲ. ನಿಮ್ಮ ಆಲ್ರೆಡಿ ಯಾರನ್ನ ಎಕ್ಸಾಮ್ ಬರೆಯೋವಂಥವ್ರು ಸೇಮ್ ಇದೇ ಕ್ವಶನೇ ಕೊಡ್ತಾರೆ, ಇಲ್ಲ ಬೇರೆ ಬೇರೆ ಕೊಡ್ತಾರೆ ಹೇಳೋಕ್ಕಾಗೋದಿಲ್ಲ. ಒಬ್ಬೊಬ್ರಿಗೆ ಒಂದೊಂದು ಥರ ಕ್ವಶನ್ಸು ಕೊಡ್ಬೋದು. ತುಂಬ ಕ್ವಶನ್ಸ್ ಇದೆ. ಇದು ನಿಮ್ಮ ಹತ್ರ ಗೊತ್ತಿದೆ, ಸೇಮ್ ಇದೇ ಕೊಡ್ತಾರೆ ಅಂದರೆ ನೀವೇ ನಿಮಗೆ ಹತ್ರ I D ಇದ್ದರೆ ಸೇಮ್ ಕ್ವಶನ್ಸ್ ಇದೆ ನೋಡ್ಕೊಂಡು ನೋಡಿಕೊಂಡು ನೀವು ಮಾಡ್ಕೋಬೋದು. ನಾನು ಕೊಟ್ಟಿರೋಂಥ ಒಂದೇ ಸಲ ಅಟೆಂಪ್ಟ್ ಮಾಡಿದ್ದು, ಆ ಅಟೆಂಪ್ಟಲ್ಲೇ ನಾನು ಪಾಸಾಗಿತ್ತು. ತುಂಬ ಚೆನ್ನಾಗೇ ಪಾಸಾಗಿತ್ತು. ಲಾಸ್ಟಲ್ಲಿ ನೋಡ್ಬೋದು ನೀವು, ಇದು ತುಂಬ ಚೆನ್ನಾಗಿ ರಿಸಲ್ಟ್ ಕೂಡ ಬಂದಿದೆ. ನೋಡಿದ್ರೆ ಪ್ರತಿಯೊಂದು ಕ್ವಶನು ಲೈವಲ್ಲಿ ನಿಮಗೆ ಎಕ್ಸಾಮ್ ಬರೆದು ಕೂಡ ತೋರಿಸ್ಬಿಟ್ಟೆ. ಲಾಸ್ಟ್ ಕ್ವಶನ್ನು ಇದಾದಮೇಲೆ ನೋಡ್ತಾ ಇರ್ಬೋದು, ರಿಸಲ್ಟ್ ಕೂಡ ಅನೌನ್ಸ್ ಆಯಿತು ಲಾಸ್ಟಲ್ಲಿ. Congratulations, you have scored thirty four marks. Fifty ಮಾರ್ಕ್ಸ್ಗೆ thirty four ಬಂದರೆ ಸಿಕ್ಸ್ಟೀನ್ ಇನ್ಕರೆಕ್ಟ್ ಇದೆ. ಅದಾದಮೇಲೆ ಡೌನ್ಲೋಡ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಇಮೇಲ್ I ಡಿಗೆ ನೋಡ್ತಾ ಇರ್ಬೋದು ಈ ಸರ್ಟಿಫಿಕೇಟ್ ಕಳಿಸಿರ್ತಾರೆ. ಇಮೇಲ್ I D, ನಿಮ್ಮ ಇಮೇಲ್ I D open ಮಾಡಿದ್ರೆ ಈ ಥರ ಸರ್ಟಿಫಿಕೇಟ್ ಓಪನ್ ಆಗಿರುತ್ತೆ. ಆ ಸರ್ಟಿಫಿಕೇಟ್ ಮೇಲೆ ಡೌನ್ಲೋಡ್ ಅಂತ ಇರುತ್ತಲ್ಲ, ಆ ಡೌನ್ಲೋಡ್ ಮೇಲೆ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಫೋನಲ್ಲಿ ಡೌನ್ಲೋಡ್ ಕೂಡ ಆಗಿರುತ್ತೆ. ನೀವು ನಿಮ್ಮ ಡ್ರೈವ್ಗೆ ಹೋಗಿ ಓಪನ್ ಓಪನ್ ಮಾಡಿ ಕೂಡ ನೋಡ್ಬೋದು. ಈ ಥರ ಸರ್ಟಿಫಿಕೇಟ್ ನಿಮ್ಮ ಮೊಬೈಲಲ್ಲೇ ಡೌನ್ಲೋಡ್ ಮಾಡಿಕೊಂಡು ಸೇವ್ ಕೂಡ ಮಾಡಿಟ್ಕೋಬೋದು. ಈ ಥರ ಇಲ್ಲಾಂದರೆ ನಿಮ್ಮ ಸಿಸ್ಟಮಲ್ಲಿ ಯಾವ ಥರ ಇರುತ್ತೆ ಅಂತಂದರೆ, ನಿಮ್ಮ ಇಮೇಲ್ I D open ಮಾಡಿರ್ತೀರಲ್ಲ, email I D ನೋಡಿ ನನ್ನ ಸಿಸ್ಟಮಲ್ಲಿ ಕೂಡ ತೋರಿಸ್ತಾ ಇದ್ದೀನಿ. ಫಸ್ಟ್ ಒನ್ ತೋರಿಸ್ತಾ ಇದೆ ಸಿಲಾ ಆ್ಯಪ್ ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೋಡೋದೆಲ್ಲ ಓಪನ್ ಆಯಿತು. ಇಲ್ಲಿ ಡೌನ್ಲೋಡ್ ಅಂತ ಆಪ್ಷನ್, ಅದ್ರ ಮೇಲೆ ಆ ಫೋಟೋ ಮೇಲೆ ಹೋದರೆ ಡೌನ್ಲೋಡ್ ಆಪ್ಷನ್ಸ್ ತೋರಿಸುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಾನು ನೋಡಿದಲ್ಲ ಮೇಲೆ ಡೌನ್ಲೋಡ್ ಆಯಿತು. ಆ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ ಓಪನ್ ಮಾಡಿದ್ರೆ ಈ ಥರ ನನ್ನ ಸರ್ಟಿಫಿಕೇಟನ್ನು, ನಮ್ಮ ಒಂದು ಸರ್ಟಿಫಿಕೇಟ್ ಏನು ಅಪ್ಲೈ ಮಾಡಿರ್ತೀರೋ ಆ ಸರ್ಟಿಫಿಕೇಟ್ ಈ ಥರ ಓಪನ್ ಆಗಿರುತ್ತೆ, ಪಾಸ್ ಆಗಿರೋವಂಥದ್ದು. ಇದು ಎಲ್ಲ ಕಡೆ ಕೂಡ ವ್ಯಾಲಿಡಿಟಿ ಆಗುತ್ತೆ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ಒಂದು ಮೆಸೇಜ್ ಹಾಕಿ, ಇಲ್ಲ ಲಾಸ್ಟಲ್ಲಿ ನಾನು ನನ್ನ ವಾಟ್ಸಪ್ ನಂಬರು ಕೊಟ್ಟಿರ್ತೀನಿ, ಆ ನಂಬರ್ಗೆ ವಾಟ್ಸಪ್ ನಂಬರ್ಗೆ ನಿಮ್ಮ ಡೀಟೇಲ್ಸ್ ಕಳಿಸಿದ್ರೆ ನಾನು ಮಾಡಿಕೊಡ್ತೀನಿ. ಈ ವಿಡಿಯೋ ನಿಮಗೆ ಯೂಸ್ ಆಯಿತು ಅಂದ್ಕೊತೀನಿ, ಇನ್ಫಾರ್ಮೇಟಿವ್ ಯೂಸ್ ಆಗಿದೆ ಅಂತ ಅಂದ್ಕೊತೀನಿ. ಯೂಸ್ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಸಿಗೋಣ ಹೊಸ ವಿಡಿಯೋದಲ್ಲಿ. Thank you for watching.